ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸುಪ್ರೀಂ ಕೋರ್ಟಿನಲ್ಲಿ ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ ನಡೆಯಿತು. ಇಂಥದೊಂದು ಆದೇಶವನ್ನು ನಾನು ಸುಪ್ರೀಂ ಕೋರ್ಟ್ನಿಂದ ಇತ್ತೀಚಿನ ದಿನಗಳಲ್ಲಿ ಕೇಳಿಯೇ ಇರಲಿಲ್ಲ. ಯಾವ ಒಂದು ಮೊಕದ್ದಮೆ ಕೋರ್ಟಿನ ಇತ್ಯರ್ಥಕ್ಕಾಗಿ ಬರುತ್ತೋ, ನ್ಯಾಯಾಧೀಶರ ವಿವೇಚನೆಯ ಮೇರೆಗೆ ತೀರ್ಪು ದೊರಕತ್ತೆ ಅಂತ ಅರ್ಜಿದಾರರು ಅರ್ಜಿ ಸಲ್ಲಿಸುತ್ತಾರೋ ಅಂಥ ಕೋರ್ಟು ತಾನು ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ, ಇದರ ಹೊಣೆಯನ್ನು ನಾನು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತೀನಿ ಅಂತ ಎತ್ತಿ ಹಾಕಿರುವಂಥ ಘಟನೆ ಇದು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೀಗಾಗಲೇ ಈ ವಿಷಯ ತುಂಬ ಚೆನ್ನಾಗಿ ಗೊತ್ತಿದೆ. ಅದರ ಮುಂದುವರಿದ ಭಾಗ ನಿನ್ನೆ ನಡೆದಂಥ ವಿದ್ಯಮಾನವನ್ನು ಮಾತ್ರ ತಮಗೆ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ಯಾರು ಇದರ ಬಗ್ಗೆ ಮಾಹಿತಿ ಇಲ್ಲವೋ ಯಾರಿಗೆ, ಅವರಿಗಾಗಿ ಕ್ಲುಪ್ತವಾಗಿ ಅದರ ಬಗ್ಗೆ ನಡೆದಂಥ ಘಟನೆಯ ಬಗ್ಗೆ ಹೇಳ್ತೇನೆ. ನಿಮಗೆ ಗೊತ್ತು, files ಅನ್ನುವಂಥ ಒಂದು ಸಿನಿಮಾ ಜುಲೈ ಹನ್ನೊಂದನೇ ತಾರೀಕಿಗೆ ಬಿಡುಗಡೆ ಆಗಬೇಕಿತ್ತು.
Udaipur
ಆ ಸಿನಿಮಾ ಬಿಡುಗಡೆ ಆಗಬಾರದು ಅಂತ ಕೋರಿ ಇಬ್ಬರು ಅರ್ಜಿಯನ್ನು ಸಲ್ಲಿಸಿದರು. ಒಬ್ಬರು ದಿಲ್ಲಿ ಹೈಕೋರ್ಟಿನಲ್ಲಿ ಸಲ್ಲಿಸಿದರು, ಮತ್ತೊಬ್ಬರು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದರು. ದಿಲ್ಲಿಯ ಹೈಕೋರ್ಟ್ನಲ್ಲಿ ಸಲ್ಲಿಸಿದಂಥ ವ್ಯಕ್ತಿ ಯಾರು ಕೊಲೆಯ ಸಹ ಆರೋಪಿಯಾಗಿದ್ದಾನೋ ಆ ವ್ಯಕ್ತಿ ಮೊಹಮ್ಮದ್ ಜಾವೇದ್ ಎನ್ನುವಂಥ ವ್ಯಕ್ತಿ ದಿಲ್ಲಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಈ
Udaipur files.
Kanhaiya Lal murder case, Kanhaiya Lal ಎನ್ನುವಂಥ ಒಬ್ಬ ಟೈಲರು, ಈತ NupurSharma ಅವರ ಒಂದು ಫೋಟೋವನ್ನು ತನ್ನ ಡಿ ಪಿಯಲ್ಲಿ ಹಾಕ್ಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಹಾಡೇ ಹಗಲು ಮಠ ಮಠ ಮಧ್ಯಾಹ್ನ ಬಟ್ಟೆ ಹೊಲಿಯಲಿಕ್ಕೆ ಕೊಡ್ತೀನಿ ಅಂತ ಬಂದ ಹಾಗೆ ಮಾಡಿ ಆತನ ಶಿರಚ್ಛೇದ ಮಾಡಿದಂಥ, ಕತ್ತನ್ನು ಕತ್ತರಿಸಿದಂಥ ಭೀಭತ್ಸ ಘಟನೆಯ ಕುರಿತಾದಂಥ ಸಿನಿಮಾ ಇದು. ಇದನ್ನು ಫೇಸ್ಬುಕ್ನಲ್ಲಿ ಲೈವ್ ಮಾಡಿ ಕೊಲೆಗಡಕರು ಕೊಲೆಯನ್ನು ಮಾಡಿರ್ತಾರೆ. ಮೂರು ವರ್ಷಗಳಾಗಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂಥ ಘಟನೆ. ಇಲ್ಲಿಯವರೆಗೂ ಇದು ಇತ್ಯರ್ಥ ಆಗಿಲ್ಲ. ಇನ್ನೂ ಕೂಡ ಇದನ್ನು ಎನ್ ಐ ಎ ತನಿಖೆಯನ್ನು ನಡೆಸ್ತಾ ಇದೆ. ಯಾರು ಇದರಿಂದ ಸಂತ್ರಸ್ತರಾಗಿದ್ದಾರೋ ಅವ್ರಿಗೆ ಇಲ್ಲಿಯವರೆಗೂ ನ್ಯಾಯ ಸಿಕ್ಕಿಲ್ಲ. ಆದರೆ ಇದರ ಕುರಿತಾದಂಥ ಮಾಡಿದ ಸಿನಿಮಾ ಕೂಡ ಇವತ್ತು ಮುಕ್ತಿಯನ್ನು ಪಡೀತಾ ಇಲ್ಲ, ವಿಮೋಚನೆಯನ್ನು ಪಡೀತಾ ಇಲ್ಲ, ಬಿಡುಗಡೆಗೆ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇಲ್ಲ. ನಾನು ಹೇಳಿದೆ ಎರಡು ಕೇಸ್ ಹಾಕಲಾಗಿದೆ ಅಂತ, ಒಂದು ದಿಲ್ಲಿ ಹೈಕೋರ್ಟ್ನಲ್ಲಿ, ಒಂದು ಸುಪ್ರೀಂ ಕೋರ್ಟ್ನಲ್ಲಿ. ದಿಲ್ಲಿ ಹೈಕೋರ್ಟ್ನಲ್ಲಿ ಅದನ್ನು ಕೊಲೆಯ ಸಹ ಆರೋಪಿ ಆದಂಥ ಮೊಹಮ್ಮದ್ ಜಾವೇದ್ ಕೇಸ್ ಹಾಕಿದ್ದೇನಪ್ಪ ಅಂತಂದರೆ, ಈ ಸಿನಿಮಾ ಬಿಡುಗಡೆ ಆದರೆ ಪ್ರಕರಣದ ಇತ್ಯರ್ಥದ ಮೇಲೆ, ಇದು ತೀರ್ಪಿನ ಮೇಲೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತೆ, ಆದ್ದರಿಂದ ಈ ಸಿನಿಮಾ ಬಿಡುಗಡೆಯಾಗಬಾರದು.
ಆತ ಕೊಲೆಯ ಆರೋಪಿ, ಜಾಮೀನಿನ ಮೇಲೆ ಹೊರಗಡೆ ಇದ್ದಾನೆ. ಕೊಲೆ ಆಗಿದ್ದಕ್ಕೆ ಸಾಕ್ಷ್ಯಗಳನ್ನು ಎಲ್ಲೋ ಹುಡ್ಕೊಂಡು ಹೋಗಬೇಕಾಗಿಲ್ಲ. ಫೇಸ್ಬುಕ್ ಲೈವ್ ಮಾಡಿ ಕೊಲೆ ಮಾಡಲಾಗಿದೆ, ಎಲ್ಲ ಕಡೆ ವಿಡಿಯೋವನ್ನು ಬಿತ್ತರಿಸಲಾಗಿದೆ. ಈತ ಆರೋಪಿ ಅನ್ನುವುದು ಈಗಾಗಲೇ ಸ್ಪಷ್ಟವಾಗಿದೆ, ಚಾರ್ಜ್ ಶೀಟ್ ಹಂತಕ್ಕೆ ಬಂದಿದೆ ಪ್ರಕರಣ. ಈಗ ಈತ ಹೇಳ್ತಾನೆ, ಸಿನಿಮಾ ಬಿಡುಗಡೆ ಮಾಡಿದರೆ ನನಗೆ ನ್ಯಾಯ ದೊರಕೋದಿಲ್ಲ, ತೀರ್ಪಿನ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಆಗತ್ತೆ ಅಂತ. ಕೋರ್ಟ್ ಏನು ಹೇಳ್ತೀವೋ ಅದು ಭಾಳ ಇಂಟ್ರೆಸ್ಟಿಂಗ್ ಇರೋದು. ಕೋರ್ಟ್ ಹೇಳುತ್ತೆ, ಈ ಸಿನಿಮಾನ ಒಂದು ಸಲ ನೋಡಿಬಿಡಿ ಅಂತ ಅವರ ವಕೀಲರಿಗೆ ಹೇಳುತ್ತೆ. ವಕೀಲರಿಗೆ ಹೇಳಿ ಸಿನಿಮಾ ನೋಡ್ತಾರೆ KapilSibal. ಸಿನಿಮಾ ನೋಡಿ, ಓ ದೇವರೇ, ಈ ಸಿನಿಮಾ ಮಾತ್ರ ಬಿಡುಗಡೆ ಆಗಬಾರ್ದು, ಇದು ಹಿಂಸೆಗೆ ಕಾರಣ ಆಗಿಬಿಡತ್ತೆ, ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಗಲಭೆ ಆಗಲಿಕ್ಕೆ ಪ್ರಚೋದನೆ ನೀಡುತ್ತೆ ಅಂತ ಅವ್ರು ಹೇಳ್ತಾರೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಕರಣ. ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಏನಪ್ಪ ಅಂತಂದರೆ, ಇಂಥ ಸಿನಿಮಾವನ್ನು ಬಿಡುಗಡೆ ಮಾಡಿದರೆ ಕೋಮು ಸೌಹಾರ್ದತೆಗೆ ಧಕ್ಕೆಯಾಗತ್ತೆ ಅಂತ ಅಲ್ಲಿ ಪ್ರಕರಣ. ಸುಪ್ರೀಂ ಕೋರ್ಟ್ ಈ ಹಿಂದೆ ನಡೆದಂಥ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿರುತ್ತೆ, ಸಿನಿಮಾವನ್ನು ನಿಲ್ಲಿಸಲಿಗ ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದು ಸೆನ್ಸಾರ್ ಸರ್ಟಿಫಿಕೇಷನ್ ಆಗಿದೆ, ಆದ್ದರಿಂದ ಇದು ಕೇಂದ್ರದ ಮೊರೆಯನ್ನು ಬೇಕಾದ್ರೆ ನೀವು ಹೋಗಬಹುದು. ಇಲ್ಲಿ ದಿಲ್ಲಿ ಹೈಕೋರ್ಟು ಇದಕ್ಕೆ ಬ್ಯಾನನ್ನು ಘೋಷಿಸಿರುತ್ತೆ, ಚಿತ್ರ ಸಿನಿಮಾಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿರುತ್ತೆ. ದಿಲ್ಲಿ ಹೈಕೋರ್ಟ್ನಲ್ಲಿ ಕೊಟ್ಟಂಥ ತಡೆಯಾಜ್ಞೆ ಏನಿದೆ ಅದಕ್ಕೆ ಅಪೀಲ್ ಹೋಗಿ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಅಲ್ಲಿ ಜಸ್ಟಿಸ್ ಇದ್ದವರು ಯಾರು ಅಂತ ಕೇಳಬೇಕು ನೀವು. JusticeSuryakanth ಅವರಿದ್ದರು. ಯಾವ ಸೂರ್ಯಕಾಂತ್? ಅದು ಭಾಳ ಇಂಟ್ರೆಸ್ಟಿಂಗ್, ನಮ್ಮಲ್ಲಿ ಬೇಗ ಮರ್ತು ಬಿಡ್ತೀವಿ ಒಂದು ವಿಷಯವನ್ನು. JusticeSuryakanth ಅಂತಂದರೆ ಈ ಹಿಂದೆ NupurSharma ಅವರು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ ಸಂದರ್ಭದಲ್ಲಿ ಆಕೆಗೆ ದೇಶದ ಕ್ಷಮೆಯನ್ನು ಕೇಳಬೇಕು ನೀನು, ನಿನ್ನಿಂದಾಗಿ ಈ ದೇಶದಲ್ಲಿ ಹಿಂಸೆ ಭುಗಿಲೇಳುವ ಸಾಧ್ಯತೆ ಇದೆ, ಉದ್ವಿಗ್ನಗೊಂಡು ಬಿಟ್ಟಿದೆ, ಇಂಥದ್ದೊಂದು ಹೇಳಿಕೆ ಕೊಟ್ಟದ್ದಕ್ಕೆ ನೀನು ದೇಶದ ಕ್ಷಮೆ ಕೇಳಬೇಕು, ಅಂಥದ್ರಲ್ಲಿ ನೀನು ನಿನ್ನ ಕೇಸನ್ನು ಕ್ಲಬ್ ಮಾಡಲಿಕ್ಕೆ ಕೇಳ್ಕೊಂಬಂದಿದೀಯ ಅಂತ ತರಾಟೆಗೆ ತೆಗೆದುಕೊಂಡಿದ್ದರು ಒಬ್ಬ ಜಸ್ಟಿಸ್. ಆ ಜಸ್ಟಿಸೇ ಈ ಸೂರ್ಯಕಾಂತ್ ಅವರು. NupurSharma ಹೋಗಿದಂಥ ಕಾರಣ ಏನು ಅವತ್ತು ಕೋರ್ಟ್ಗೆ? NupurSharma ಬೇರೆ ಏನು ಇವರಿಂದ ವಿನಾಯಿತಿ, ರಿಯಾಯಿತಿ, ಸಹಾಯ ಏನನ್ನೂ ಕೇಳಿರಲಿಲ್ಲ. ಆಕೆ ಕೇಳಿದ್ದು, ದೇಶಾದ್ಯಂತ ನನ್ನ ಮೇಲೆ ಮೊಕದ್ದಮೆಗಳನ್ನು ಹಾಕಿದ್ದಾರೆ, ಈ ಮೊಕದ್ದಮೆಗಳಿಗೆ ನಾನು ಹೋಗಿ ಹಾಜರಾಗಲಿಕ್ಕೆ ಭಾಳ ಕಷ್ಟ ಇದೆ, ಏಕೆಂದರೆ ನನ್ನ ವಿರುದ್ಧ ಇಡೀ ದೇಶಾದ್ಯಂತ ಫತ್ವಾ ಹೊರಡಿಸಲಾಗಿದೆ, ನಾನು ನನ್ನನ್ನು ಸರ್ತನ್ಸೆ ಜುದಾ ಮಾಡಬೇಕು ಅಂತ ಕಾಯ್ಕೊಂಡು ಎಲ್ಲ ಕಡೆ ಕೂತಿದ್ದಾರೆ. ನಾನು ಭೋಪಾಲು, ಕಾನ್ಪುರು, ಲಖನೌ, ಬ್ಯಾಂಗ್ಳೂರು, ದಿಲ್ಲಿ, ಆಗ್ರಾ ಎಲ್ಲ ಕೋರ್ಟಿಗೆ ಓಡಾಡಲಿಕ್ಕೆ ಒಂದು ಪ್ರಕರಣವನ್ನು ಇಟ್ಕೊಂಡು ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನನ್ನ ಜೀವಕ್ಕೆ ಕೂತಿರೋದ್ರಿಂದ ನಾನು ಬೇರೆ ಏನನ್ನು ಕೇಳೋದಿಲ್ಲ, ಎಲ್ಲ ಕೇಸ್ಗಳು ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಇದನ್ನು ಕ್ಲಬ್ ಮಾಡಿ ಸಿಂಗಲ್ ಕೇಸ್ ಮಾಡಿಕೊಡಿ ಅಂತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ರು ಅವರು. ಸುಪ್ರೀಂ ಕೋರ್ಟು ಒಂದೋ ನಿನ್ನ ಕ್ಲ ಕೇಸ್ಗಳನ್ನ ಕ್ಲಬ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಬೇಕು, ಇಲ್ಲ ಬೇರೆ ಬೇರೆ ಕಡೆ ಹೋಗಿ ಹಾಜರಾಗಲಿಕ್ಕೆ ಆಗೋದಿಲ್ಲ ಅಂದರೆ ಕ್ಲಬ್ ಮಾಡಬೇಕು, ಎರಡೇ ಆಪ್ಷನ್ ಇದ್ದದ್ದು. ಆದರೆ ಜಡ್ಜು ಅದ್ಯಾವುದನ್ನು ಮಾಡಲಾರದೆ, ನೀನು ಕೊಟ್ಟ ಹೇಳಿಕೆಯಿಂದಾಗಿ ಇಡೀ ದೇಶ ಭುಗಿಲೆದ್ದು ಹೋಗಿದೆ, ನೀನು ಈ ದೇಶದ ಕ್ಷಮೆ ಕೇಳು ಅಂತ ಜಡ್ಜ್ ಅವತ್ತಿನ ದಿವಸ ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಜಡ್ಜು ಇವತ್ತು ಪ್ರಕರಣಕ್ಕೆ ಬಂದಿರ್ತಾರೆ. ನಿನ್ನೆ ಏನಾಯಿತು ಪ್ರಕರಣ? ಪ್ರಕರಣ KapilSibal ಮತ್ತೆ ವಾದ ಮಂಡನೆಗೆ ಬಂದಿರ್ತಾರೆ. ಸುಪ್ರೀಂ ಕೋರ್ಟ್ ಮುಂದೆ ಹೇಳ್ತಾರೆ, ಮಹಾಸ್ವಾಮಿ ಮೈಲಾರ್ಡ್, ನಾನು ಈ ಪ್ರಕಾರ ಈ ಸಿನಿಮಾವನ್ನು ನೋಡಿದೆ, ಈ ಸಿನಿಮಾ ನೋ ಬಿಡುಗಡೆಯಾಗಿದ್ದೆ ಆದರೆ ದೇಶಾದ್ಯಂತ ಹಿಂಸೆ ತಾಂಡವವಾಡಲಿಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿದ್ದೆ ಈ ಸಿನಿಮಾ ಬಿಡುಗಡೆ ಮಾಡಿದ್ದೆ ಅಂತಂದರೆ ಈ ದೇಶದಲ್ಲಿ ಸೌಹಾರ್ದತೆ ಹೊರಟು ಹೋಗ್ಬಿಡುತ್ತೆ. ಆದ್ದರಿಂದ ಯಾವ ಕಾರಣಕ್ಕೂ ಈ ಸಿನಿಮಾವನ್ನು ಬಿಡುಗಡೆ ಮಾಡಬಾರದು. ಒಬ್ಬ ವ್ಯಕ್ತಿ ಹಾಡೆ ಹಗಲು ಫೇಸ್ಬುಕ್ ಲೈವ್ ಮಾಡಿ ಕೊಲೆ ಮಾಡಬಹುದು, ಅದರಿಂದ ಕೋಮು ಸೌಹಾರ್ದತೆಗೆ ಏನು ಧಕ್ಕೆ ಆಗೋದಿಲ್ಲ. ಆದರೆ ಅದನ್ನು ಸಿನಿಮಾದಲ್ಲಿ ತೋರಿಸಿದ ತಕ್ಷಣ ಧಕ್ಕೆ ಆಗಿಬಿಡತ್ತೆ. JusticeSuryakanth ಹೇಳ್ತಾರೆ, ನೋಡಿ, ಈ ಪ್ರಕರಣವನ್ನು ತೀರ್ಮಾನ ಮಾಡಬೇಕಾಗಿದ್ದು ಕೇಂದ್ರ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ವಾರ್ತಾ ಮತ್ತು ಪ್ರಚಾರ ಇಲಾಖೆ. ಅವರು ಇದಕ್ಕೊಂದು ಕಮಿಟಿಯನ್ನು ಮಾಡಬೇಕು. ಆ ಕಮಿಟಿ ಏನು ಡೈರೆಕ್ಷನ್ ಕೊಡುತ್ತೋ, ನಿರ್ದೇಶನ ಕೊಡುತ್ತೋ ಅದನ್ನು ಅನುಸರಿಸಿ ನಾವು ತೀರ್ಪನ್ನು ಕೊಡಬಹುದೇ ವಿನಃ ನೇರವಾಗಿ ತೀರ್ಪನ್ನು ಕೊಡಲಿಕ್ಕೆ ಆಗೋದಿಲ್ಲ. ಇಲ್ಲ my lord, ದಯವಿಟ್ಟು ಈ ಸ್ಟೇ ಏನಿದೆ ಸ್ಟೇಯನ್ನು ವ್ಯಾಕೇಟ್ ಮಾಡಿ ಅಂತ ಚಲನಚಿತ್ರ ನಿರ್ಮಾಪಕರ ಪರವಾಗಿದ್ದಂಥ ವಕೀಲರು ಗೌರವ್ ಭಾಟಿಯಾ ಅವರ ಪರವಾಗಿ ವಾದ ಮಂಡನೆ ಮಾಡ್ತಾಯಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಅವ್ರು ಹೇಳ್ತಾರೆ, ಸ್ವಾಮಿ, ನಡೆದಿರುವ ಘಟನೆಯ ಬಗ್ಗೆ ಮಾಡಿರುವ ಸಿನಿಮಾ, ಈ ಸಿನಿಮಾವನ್ನು ಸಿ ಬಿ ಎಫ್ ಸಿ ಅಂದರೆ Central Board of Cinema Certification ಅಲ್ಲಿ ಈಗಾಗಲೇ ಸಿನಿಮಾವನ್ನು ತೋರಿಸಿ ಆಗಿದೆ. ಅವ್ರು ಹೇಳಿರುವಂಥ ಕಟ್ಸ್ ಏನಿದಾವೆ ಕಟ್ಗಳನ್ನು ತೆಗೆದು ಹಾಕಲಾಗಿದೆ. ಅದಾದ ಮೇಲೆ ಅವರು ನಮಗೆ ಸರ್ಟಿಫಿಕೇಷನ್ ಕೊಟ್ಟಿದ್ದಾರೆ. ಸಿನಿಮಾ ಬಿಡುಗಡೆಗೆ ಸರ್ಟಿಫಿಕೇಷನ್ ಕೊಟ್ಟಿರೋದು ಸಂವಿಧಾನದತ್ತವಾದಂಥ ಸ್ವಾಯತ್ತವಾದಂಥ ಒಂದು ಕಮಿಟಿ. ಆದ್ದರಿಂದ ಈ ಸಿನಿಮಾವನ್ನು ತಡೆ ಹಿಡಿಯಲಾರದೆ ಈಗ ನೀಡಿರುವಂಥ ತಡೆಯಾಜ್ಞೆಯನ್ನು ತೆರೆ ತೆಗೆದುಹಾಕಿ ಸಿನಿಮಾ ಬಿಡುಗಡೆಗೆ ಆಸ್ಪದ ಮಾಡಿಕೊಡಬೇಕು. ಇಲ್ಲಿ ಇನ್ನೊಂದು ವ್ಯತಿರಿಕ್ತವಾದ ಪಾಯಿಂಟ್ ಇದೆ, ಅಪವಾದದ ಪಾಯಿಂಟ್ ಇದೆ. ಏನಪ್ಪ ಅಂತಂದರೆ, ಒಂದು ದಿಲ್ಲಿಯ ಹೈಕೋರ್ಟು ಒಂದು ಇಡೀ ಸಿನಿಮಾ ಇಡೀ ದೇಶಾದ್ಯಂತ ಹೇಗೆ ತಡೆಯಾಜ್ಞೆಯನ್ನು ಕೊಡಲಿಕ್ಕೆ ಸಾಧ್ಯ? ಯಾವುದೇ ಒಂದು ಕೋರ್ಟಿಗೆ ಅದರದ್ದೇ ಆದಂಥ ಸೀಮಿತವಾದಂಥ ವ್ಯಾಪ್ತಿ ಇರೋದಿಲ್ವಾ? ಇದು ನನ್ನ ಜಿಜ್ಞಾಸೆ. ಉದಾಹರಣೆಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಮೊಕದ್ದಮೆ ಬರುತ್ತೆ. ಕರ್ನಾಟಕ ಹೈಕೋರ್ಟಿಗೆ ಬಂದಾಗ ಕರ್ನಾಟಕದಲ್ಲಿ ಈ ಸಿನಿಮಾ ಬಿಡುಗಡೆ ಮಾಡಬೇಡಿ ಅಂತ ಕರ್ನಾಟಕದ ಮೈಲಾರ್ಡ್ಗಳು ಹೇಳಬಹುದೇ ವಿನಃ ಈ ಸಿನಿಮಾ ಇಡೀ ದೇಶಾದ್ಯಂತ ಬಿಡುಗಡೆ ಆಗಬಾರದು ಅಂತ ಹೇಗೆ ಫರ್ಮಾನು ಹೊರಡಿಸ್ತಾರೆ, ತೀರ್ಪು ಕೊಡ್ತಾರೆ? ಇದು ನನಗಿರುವಂಥ ಜಿಜ್ಞಾಸೆ.
ಹೀಗಿದ್ದಾಗಲೂ ಕೂಡ ಜಸ್ಟಿಸ್ ಹೇಳ್ತಾರೆ, ಇಲ್ಲ, ನಾವು ಇದನ್ನು ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ, ಇದನ್ನು ಕೇಂದ್ರ ಸರ್ಕಾರ ಇದಕ್ಕೊಂದು ಕಮಿಟಿಯನ್ನು ಮಾಡಬೇಕು. ಆ ಕಮಿಟಿ ಏನು ನಿರ್ದೇಶನವನ್ನು ಕೊಡುತ್ತೋ ಅದಕ್ಕನುಗುಣವಾಗಿ ನಾವು ಮುಂದಿನ ತೀರ್ಪನ್ನು ಕೊಡ್ತೀವಿ. ಈಗ ಕೇಂದ್ರ ಸರ್ಕಾರ ಒಂದು ಕಮಿಟಿಯನ್ನು ಮಾಡುತ್ತೆ ಅಂತ ಇಟ್ಕೊಳ್ಳಿ. ವಾರ್ತಾ ಇಲಾಖೆ ಭಾಳ ದುರಂತ ಏನಪ್ಪ ಅಂದರೆ, ನಮ್ಮಲ್ಲಿ ಈ ಕೇಂದ್ರ ವಾರ್ತಾ ಇಲಾಖೆ ಇದೆಯಲ್ಲ, ಈ ಇಲಾಖೆ ಅಂತ ತಬ್ಬಲಿ ಇಲಾಖೆ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅದಕ್ಕೊಬ್ಬ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾದಂಥ ಸಚಿವನೇ ಇಲ್ಲ. ಈ ದೇಶದಲ್ಲಿ ರೈಲ್ವೆ ಸಚಿವ, ಅತ್ಯಂತ ಗುರುತರವಾದ ಜವಾಬ್ದಾರಿ ಇರುವಂಥ ಸಚಿವನು ಯಾರಿದ್ದಾರೋ ಅವರಿಗೆ ಅಡಿಷನಲ್ ಚಾರ್ಜ್ ಆಗಿ ವಾರ್ತಾ ಇಲಾಖೆಯನ್ನು ಕೊಡಲಾಗಿದೆ, ವಾರ್ತಾ ಸಚಿವನನ್ನಾಗಿ ಮಾಡಲಾಗಿದೆ AshwiniVaishnav ಅವರನ್ನು. ನಿಮ್ಗೆ ಗೊತ್ತಿರಲಿ, ಒಂದು ಕಾಲಕ್ಕೆ ನೆಹರು ಅವರು ತೀರ್ಕೊಂಡಾಗ, ಲಾಲ್ ಬಹದ್ದೂರ್ ಪ್ರಧಾನಮಂತ್ರಿ ಆದಾಗ ನಿಮಗೆ ಯಾವ ಸಚಿವಾಲಯ ಬೇಕು ಅಂತ ಇಂದಿರಾ ಗಾಂಧಿಗೆ ಕೇಳಿದರೆ, ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆಹರು ಅವರ ಮಗಳಿಗೆ ಒಂದು ಸ್ಥಾನಮಾನ ಕೊಡೋಣ ಅಂತ ಕರೆದು ಕೇಳ್ತಾರೆ, ಯಾವ ಸ್ಥಾನ ಬೇಕಮ್ಮ ನಿನಗೆ ಅಂತ. ಅವಾಗ ನನಗೆ ವಾರ್ತಾ ಇಲಾಖೆ ಬೇಕು ಅಂತ ಹೇಳ್ತಾರೆ. ಅಂದರೆ ಅಷ್ಟೊಂದು ಪ್ರಬಲವಾದ, ದೇಶದಲ್ಲಿ ನರೇಟಿವ್ ಸೃಷ್ಟಿ ಮಾಡಬಹುದಾದ, ಸರ್ಕಾರದ ದಿಕ್ಕು ದೆಸೆಯನ್ನು ಇಡೀ ದೇಶಕ್ಕೆ ಸಾರಬಹುದಾದ, ದೇಶವನ್ನು ಜಾಗತಿಕ ಮಟ್ಟದಲ್ಲಿ ಎತ್ತಿ ಹಿಡಿಯಬಹುದಾದಂಥ ಒಂದು ಖಾತೆ ಅದು ಕೇಂದ್ರ ಪ್ರಸಾರ ಇಲಾಖೆ ಅಂತ, ಪ್ರಸಾರ ಸಚಿವಾಲಯ ಅಂತ, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಅಂತ. ಆದರೆ ನಮ್ಮಲ್ಲಿ ಅದು ಒಂದು ಇಂಡಿಪೆಂಡೆಂಟ್ ಚಾರ್ಜ್ ಆಗಿಯೇ ಇವತ್ತು ಕೇಂದ್ರ ಸರ್ಕಾರದಲ್ಲಿಲ್ಲ, ಅದಕ್ಕೊಬ್ಬ ಸಚಿವನೇ ಇಲ್ಲ. AshwiniVaishnav ಇದನ್ನು ಅಡಿಷ್ನಲ್ ಚಾರ್ಜ್ ಆಗಿ ತೆಗೆದುಕೊಂಡಿದ್ದಾರೆ. ಅವರು ಎಷ್ಟು ಮಟ್ಟಿಗೆ ನಿಭಾಯಿಸ್ತಾ ಇದ್ದಾರೆ ನೀವು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಿ. ಆ ಸ್ಥಿತಿಯಲ್ಲಿ ಇವತ್ತು ಇದೆ. ಮೋದಿಯವರು ಮಾಡಿರುವಂಥ ಅದ್ಭುತವಾದ ಕೆಲಸಗಳನ್ನು ಹೊಗಳೋಣ, ಆದರೆ ಈ ರೀತಿಯಾದಂಥ ಲೋಪಗಳಾದಾಗ ಎತ್ತಿ ತೋರಿಸ್ಬೇಕಾಗಿದ್ದು ನಮ್ಮದು ಧರ್ಮ ಅಲ್ವಾ ಅದು? ಇಲ್ಲದೇ ಹೋದರೆ ನಮಗೆ ನಾವು ಉತ್ತರ ಕೊಟ್ಕೊಳ್ಳಿಕ್ಕಾಗೋದಿಲ್ಲ. ಆತ್ಮವಿಮರ್ಶೆ ನಾವು ಮಾಡ್ಕೊಳ್ಳೋದೇ ಇದ್ದರೆ ಹೇಗೆ? ಆಯ್ತಪ್ಪ, ಜುಲೈ ಇಪ್ಪತ್ತೊಂದಕ್ಕೆ ಈ ಪ್ರಕರಣವನ್ನು ಮುಂದೂಡಲಾಗಿದೆ. ಈ ಸಿನಿಮಾ ಬಿಡುಗಡೆ ಆಗಬೇಕಾಗಿದ್ದು ಈಗಾಗಲೇ ಹತ್ತು ದಿವಸ ಆಗಬೇಕಾಗಿತ್ತು ಬಿಡುಗಡೆಯಾಗಿ, ಎಂಟು ಒಂಬತ್ತು ದಿವಸ ಆಗಬೇಕಾಗಿತ್ತು. ಇನ್ನೂವರೆಗೂ ಬಿಡುಗಡೆ ಕಾಣ್ತಾ ಇಲ್ಲ. ಬಿಡುಗಡೆ ಈಗ ಜುಲೈ ಇಪ್ಪತ್ತೊಂದಕ್ಕೆ ಇವರು ಡೇಟನ್ನು ಕೊಟ್ಟಿದ್ದಾರೆ. ಈಗ ಒಂದು ಕಮಿಟಿಯನ್ನು ಮಾಡಲಾಗಿ ಕಮಿಟಿ ಈ ಸಿನಿಮಾ ನೋಡುತ್ತೆ ಅಂತ ಇಟ್ಕೊಳ್ಳಿ. ಸಿನಿಮಾ ಕಮಿಟಿ ಸಿನಿಮಾ ನೋಡಿದ ಮೇಲೆ ಈ ಸಿನಿಮಾವನ್ನು ಬಿಡುಗಡೆ ಮಾಡಬಹುದು ಅಂತ ಆದೇಶ ಮಾಡ್ತಾರೆ ಕಮಿಟಿ. ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ? ಆವಾಗ ಸ್ಟೇ ವ್ಯಾಕೆಟ್ ಮಾಡಲೇಬೇಕು. ಒಂದು ಇನ್ನೊಂದು ಅಧಿಕಾರ, ಈ ಸಿನಿಮಾ ಬಿಡುಗಡೆ ಆಗಬೇಕು ಆಗಬಾರದು ಅಂತ ಸೆನ್ಸಾರ್ ಬೋರ್ಡ್ ತೀರ್ಮಾನ ಮಾಡಬೇಕು. ಸೆನ್ಸಾರ್ ಬೋರ್ಡ್ನಿಂದ ನ್ಯಾಯ ಸಿಗದೇ ಇದ್ದಾಗ ರಿವಿಷನ್ ಕಮಿಟಿ ಅಂತ, ರಿವ್ಯೂ ಕಮಿಟಿ ಅಂತ, ರಿವ್ಯೂ ಕಮಿಟಿಗೆ ಹಾಕಲಾಗತ್ತೆ.
ಇದೆಲ್ಲವನ್ನು ಅವರು ನಿಭಾಯಿಸುವಾಗ ಇದರ ಮಧ್ಯೆ ಕೋರ್ಟಿನ ಕೆಲಸ ಏನು ಇಲ್ಲಿವರೆಗೂ ನನಗೆ ಅರ್ಥ ಆಗಿಲ್ಲ. ಒಂದು ವೇಳೆ ಇದರ ವಿವೇಚನೆಯನ್ನು ನೀವು ಕೇಂದ್ರ ಸರ್ಕಾರಕ್ಕೆ ಬಿಡೋದಾದರೆ, ಅವರ ಕಮಿಟಿಗೆ ಬಿಡೋದಾದರೆ, ನಾಳೆ ಇಪ್ಪತ್ತೊಂದನೇ ತಾರೀಕು ಏನು ವಿಚಾರಣೆ ಮಾಡ್ತಾರೆ JusticeSuryakanth ಅವರು? ಇದು ಕೂಡ ಜಿಜ್ಞಾಸೆ. ಅಂದರೆ ಈ ದೇಶದಲ್ಲಿ ಎಲ್ಲ ವಿಷಯಗಳಲ್ಲಿಯೂ ತನ್ನ ತ ಮೂಗನ್ನು ತೂರಿಸುವ, ಎಲ್ಲ ವಿಷಯಗಳ ಬಗ್ಗೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ, ಎಲ್ಲವನ್ನೂ ತಾನೇ ತೀರ್ಮಾನ ಮಾಡಬೇಕನ್ನುವಂಥ ಹಠಮಾರಿತನವನ್ನು ಕೋರ್ಟು ಪ್ರದರ್ಶಿಸ್ತಾ ಇದೆಯಾ ಹಾಗಂತ ನನಗನ್ನಿಸ್ತಾ ಇದೆ. ಆಮೇಲೆ ಇದರಲ್ಲಿರುವಂಥ ವಿತಂಡವಾದ, ದಿಲ್ಲಿ ಹೈಕೋರ್ಟ್ ಹೇಳುತ್ತೆ ಈ ಸಿನಿಮಾ ಬ್ಯಾನ್ ಆಗಬೇಕು ಅಂತ ಹೇಳುತ್ತೆ, ಸ್ಟೇ ಆರ್ಡರ್ ಹಾಕಿದ್ದೀನಿ ಅಂತ. ಸುಪ್ರೀಂ ಕೋರ್ಟು ಅವತ್ತಿನ ದಿವಸ, ಅದರ ಹಿಂದಿನ ದಿವಸ ನಡೆದ ವಿಚಾರಣೆಯ ಸಂದರ್ಭದಲ್ಲಿ ಹೇಳುತ್ತೆ ಈ ಸಿನಿಮಾವನ್ನು ಬಿಡುಗಡೆಗೆ ಅಡ್ಡಿ ತರಬಾರ್ದು, ಈ ಸಿನಿಮಾಗೆ ಬಿಡುಗಡೆ ಆಗಬೇಕು ಅಂತ ಅದು ಹೇಳುತ್ತೆ. ಯಾವ ದಿಲ್ಲಿ ಹೈಕೋರ್ಟು ಈ ಸಿನಿಮಾ ನೋಡಿ ವಕೀಲರು ಹೇಳಿದ್ದು, ಯಾವ ವಕೀಲರು ಯಾರು ಫಿರ್ಯಾದಿಯನ್ನು ತೆಗೆದುಕೊಂಡು ಹೋಗಿ ಈ ಸಿನಿಮಾ ಬಿಡುಗಡೆಯಾದರೆ ದೇಶದಲ್ಲಿ ಭುಗಿಲೇಳತ್ತೆ, ಹಿಂಸೆ ಉಂಟಾಗತ್ತೆ ಅಂತ ಹೇಳಿದರು, ಅವರು ಸಿನಿಮಾ ನೋಡಿ ಸರ್ಟಿಫೈ ಮಾಡಿರೋದು ಇದು, ಈ ಸಿನಿಮಾದಿಂದ ಹಿಂಸೆ ಆಗತ್ತೆ ಅಂತ. ಅವ್ರು ಹಾಕಿರೋ ವಕಾಲತ್ತು ಅದೇ. ಅವರು ಅರ್ಜಿ ಹಾಕಿದ್ದೇನು, ಈ ಸಿನಿಮಾ ಬಿಡುಗಡೆ ಆದರೆ ಹಿಂದೂ ಮುಸಲ್ಮಾನರ ಮಧ್ಯೆ ದ್ವೇಷಮಯ ವಾತಾವರಣ ಉಂಟಾಗತ್ತೆ. ಸಿನಿಮಾ ನೋಡಿದ ಮೇಲೆ ಅವ್ರಿಗೆ ಹಾಗೆ ಅನಿಸುತ್ತೆ, ಈ ಸಿನಿಮಾದಿಂದ ಅದು ಒಳ್ಳೆ ಪರಿಣಾಮ ಆಗುತ್ತೆ, ಮಹಬ್ಬತ್ಗೆ ದುಕಾನ್ ಆಗತ್ತೆ ಅಂತ ಅವ್ರಿಗೆ ಅನಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಮೂಗಿನ ನೇರಕ್ಕೆ ಅವ್ರಿಗೇನು ಅನ್ಸತ್ತೋ ಅದನ್ನು ಹೇಳಿದ್ದನ್ನು ಇಡೀ ದೇಶ ಪಾಲಿಸಬೇಕಾ? ಮತ್ತು ಈ ಕಾರಣದಿಂದಾಗಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹೂಡಿದಂಥ ಒಬ್ಬ ನಿರ್ಮಾಪಕ ಸಫರ್ ಆಗಬೇಕಾ? ಜೊತೆಗೆ ಇದನ್ನು ಕೇಂದ್ರವೇ ತೀರ್ಮಾನ ಮಾಡ್ತಾ ಇರೋದ್ರೆ ಮಾಡಬೇಕು ಅಂತ ಈಗ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ಕೋರ್ಟಿನಲ್ಲಿ ಈ ಕೇಸು ಯಾಕೆ ಅಡ್ಮಿಟ್ ಆಯಿತು ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಭಾರತ ದೇಶದ ವ್ಯವಸ್ಥೆ ಯಾವ ಮಟ್ಟಿಗೆ ಬಂದು ನಿಂತಿದೆ ಅನ್ನುವ ಬೇಸರ ಒಂದು ಕಡೆ ಉಂಟಾಗತ್ತೆ. ಮತ್ತೊಂದು ಸಲ ಇದೇ ರೀತಿ ಮುಂದುವರೆದು ಹೋದರೆ ಮುಂದಿನ ದಿನಗಳು ಹೇಗಿರ್ತವೆ ಅನ್ನೋಂಥ ಭಯ ಕಾಡುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.